ವರ್ಷ ಪೂರ್ತಿ ಒಂದೇ ರೇಟು.
ಕಟ್ ಇಪ್ಪತ್ತು ಒಂದೇ ರೇಟು.
ಯಾವುದೇ ಸೊಪ್ಪು ತಗೊಳ್ಳಿ ನೀವು, ವರ್ಷ ಪೂರ್ತಿ ಒಂದೇ ರೇಟು.
ಹಾ, ಒಳ್ಳೆ ಕೆಲಸ.
ದಿನಕ್ಕೊಂದು ಮಾಡಬಾರ್ದು ಅಂತ, ಯಾಕಂದರೆ ಅವರು ಕಸ್ಟಮರ್ಗೂ ಅನುಕೂಲ ಆಗಬೇಕು.
ಇಲ್ಲ ಅದು ಕರೆಕ್ಟು ತಗೊಳೋ.
ಆ ಒಂದು ಕಾರಣಕ್ಕೆ ನಾವು ಇವತ್ತಿನಿಂದ ಸರ್, ನಾನು ಹದಿನೈದು ವರ್ಷದಿಂದನೂ ಮಾಡ್ತಾಯಿದ್ದೀನಿ. ಅವಾಗೆಲ್ಲ ಬರೀ ಬರೀ ಮೂರು ರೂಪಾಯಿ ಕೊಡ್ತಾಯಿದ್ದೆ, ಆಮೇಲೆ ನಾಲ್ಕು ರೂಪಾಯಿ, ಆಮೇಲೆ ಐದು ರೂಪಾಯಿ, ಇವಾಗ ಏಳು ರೂಪಾಯಿ.
ಹ್ಮ್ ಉಳುಮೆ ಮಾಡ್ದಂಗೆ ಅಂತ
ಉಳುಮೆ ಮಾಡೋದ್ರ ಜೊತೆಗೆ ಅದು ಮೇಲೆತ್ತಲ್ಲಾಗ ಇಲ್ಲಿರೋಂಥದ್ನೇ ಅದು ಹುರುಳಿಕಾಯಿ ಅದು ಇದು ಸಿಕ್ಕಿದಾಗ ಅದೇ ತಿಂದ್ಬಿಟ್ಟು ಅದು ಸಾಕಾಯ್ತದೆ.
<laughs> ಕೆಳಗಡೆನೆ ತಿನ್ಕೊಳೋದು.
ಅವಾಗ ಏನು ಮಾಡ್ತದೆ, ಅಲ್ಲೇ ಬಿಲ ಮಾಡ್ತಾ ಇರುತ್ತೆ, ಅದು ನೀರು ಅಲ್ಲೇ ಕುಡಿತದೆ, ಅಂತರ್ಜಲನೂ ಜಾಸ್ತಿ ಆಗುತ್ತೆ, ಜೊತೆಗೆ ನಮ್ಗೆ ಮೇಲೆ ನೋತ್ತಲ್ಲ ಅದು.
ಹೌದು, ಓಕೆ, ನಿಮ್ ತೆಂಗುನು ಸೇಫು ಆಗ.
ಹ್ಞೂ
ಹೌದು, ಖಂಡಿತ ಒಳ್ಳೆ ಐಡಿಯಾ ಗೌಡ್ರೆ ಇದು.
ಹ್ಞೂ
ತುಂಬಾ ಒಳ್ಳೆ ಒಂದೊಂದು ಒಳ್ಳೆ ಹೊಸ ಪ್ರಯತ್ನ, ಚೆನ್ನಾಗ್ ಮಾಡಿದ್ದೀರಾ.
ಹೌದು
ನಮಸ್ಕಾರ ನನ್ನ ವೀಕ್ಷಕರೇ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ನಾನೀಗ ಒಂದು ಸೊಪ್ಪಿನ ಸ್ವರ್ಗ ಮತ್ತು ಬಾಳೆ ಸ್ವರ್ಗದಲ್ಲಿದ್ದೀನಿ. ಬನ್ನಿ, ಶಂಕರೇಗೌಡ್ರು ಅಂತ ಒಬ್ರು ಇದ್ದಾರೆ. ಸಾಕಷ್ಟು ಪ್ರಶಸ್ತಿಗಳ ಸರದಾರ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ ನಾನು. ಒಂದಷ್ಟು ಪ್ರಶಸ್ತಿಗಳು ಇಡಕ್ಕೆ ಜಾಗ ಇಲ್ಲ, ಅಷ್ಟು ಪ್ರಶಸ್ತಿಗಳಿದೆ. ಮತ್ತು ಅವರ ಐದ್ ಎಕರೆ ಜಮೀನಲ್ಲಿ ಯಾವ ತರ ಸಮಗ್ರ ಕೃಷಿ ಮಾಡಿದ್ದಾರೆ, ಪೂರ್ತಿ ಮನೆ ಮಂದಿ ಎಲ್ಲಾ ಸೇರಿ ಕೃಷಿ ಮಾಡ್ತಾ ಇದಾರೆ. ಬರೀ ಮಾಡೋದೊಂದೇ ಅಲ್ಲ, ತಗೊಂಬಂದಿ ಸಿಟಿಯಲ್ಲಿ ಮಾರ್ತಾ ಇದಾರೆ. ಇದನ್ನೇ ನಾವುಗಳು ತಿಳ್ಕೊಬೇಕು. ಎಲ್ಲಾರು ಹಳ್ಳಿ ಬಿಟ್ಟು ಸಿಟಿಗ್ ಬರ್ತಾ ಇದೀವಿ, ಹಳ್ಳಿ ಬಿಟ್ಟು ಸಿಟಿಗ್ ಬಂದ್ ಮತ್ತೆ ಮಾರಿ ಮತ್ತೆ ನಾವು ಹಳ್ಳಿಗೆ ಹೋಗಿ ಸೇರ್ಬೇಕು. ಬನ್ನಿ ನೋಡೋಣ ಈ ಗೌಡ್ರ ಕತೆ ಹೇಗಿದೆ ಅಂತ. ಗೌಡ್ರ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು ಶಂಕರೇಗೌಡರು ಅಂತ. ನಾವು ಮೂಲತಃ ನಾವು ಗೋಪಾಲ್ಪುರದವರು, Mysore ತಾಲೂಕು, Mysore ಜಿಲ್ಲೆ, Mysore ಡಿಸ್ಟಿಕ್ಕನ್ನೇ. ಅಂದರೆ ಇವಾಗ ನಾವು ಇಲ್ಲಿ ದೇವಗಳಿ ಹತ್ರ ನಮ್ಮದು ಜಮೀನು ಬರುತ್ತೆ. ಇಲ್ಲೇ ಒಂದು ಐದು ಎಕರೆ ಜಮೀನಿದೆ ನಮ್ಮದು, ನಮ್ಮ ತಂದೆಯವರೇ ಮಾಡಿದಂಥ ಜಮೀನಿದು. ಹಂಗಾಗಿ ಈಗ ನಮ್ಮ ಒಂದು ಭಾಗಕ್ಕೆ ಇಲ್ಲಿ ಒಂದು ಐದು ಎಕರೆ ಜಮೀನಿದೆ. ಈ ಐದು ಎಕರೆ ಜಮೀನಲ್ಲಿ ಒಂದು ನೂರು ಥರದ ಒಂದು ಬೆಳೆಗಳನ್ನ ಬೆಳಿತೀವಿ. ಅಂದರೆ ಒಂದು ಸಮಗ್ರ ಕೃಷಿ ಅಂತ, ಮತ್ತು ಜೊತೆಗೆ ಸಾವಯವ ಕೃಷಿ, ಮತ್ತು ನಮ್ಮದೇ ಒಂದು ಮಾರ್ಕೆಟಿಂಗ್ ಎಲ್ಲ ಮಾಡ್ಕೊಂಡಿದ್ದೀವಿ. Sakath Soppu ನೂರು ಥರ ಇರುತ್ತೆ ಸರ್.
ನೂರ್ ತರ. ಹಾ,
ಅಂದರೆ ನೂರು ಥರ ಒಂದೇ ಸಲ ಬರಲ್ಲ, ಒಂದು ಹತ್ತು ಬ ನಿಂತಾಯ್ತು, ಇನ್ನತ್ತು ನೆಕ್ಸ್ಟ್ ಆ್ಯಡ್ ಆಗ್ತಾ ಇರುತ್ತೆ.
ಗೊತ್ತಾಯ್ತು.
ಅಂದರೆ ಈಗ ಈ ತಿಂಗಳು ಒಂದು ಹತ್ತು ಯಾವುದೋ ಮುಗೀತು, ಈಗ ಶುಂಠಿ ಮುಗೀತು, ಈಗ ಫ್ಯಾಷನ್ ಫ್ರೂಟ್ ಬರುತ್ತೆ, ಇಲ್ಲ ಪಪಾಯ ಬರುತ್ತೆ, ಈ ಥರ ಯಾವುದೋ ಒಂದು ಹತ್ತು ಬೆಳೆ ನಿಂತೋಯ್ತು ಅಂತ ಇಟ್ಕೊಳ್ಳಿ, ಇನ್ನೊಂದು ಹತ್ತು ನೆಕ್ಸ್ಟ್ ಇದಾಗುತ್ತೆ. ಈಗ ಮತ್ತೆ ಈಗ ನೇರಳೆದೆಲ್ಲ ಮುಗ್ದೇ ಹೋಯ್ತು, ಮಾವೆಲ್ಲ ಮುಗಿತಾ ಬಂತು, ಈಗ ಸೀಬೆ ಸ್ಟಾರ್ಟ್ ಆಗುತ್ತೆ. ಆ ಥರ ಒಂದು ಹಂತ ಹಂತವಾಗಿ ಈಗ ಬೆ ಬಾಳೆನೆಲ್ಲ ಒಂದು ಒಂಬತ್ತು ಜಾತಿ ಬಾಳೆ ಐತೆ ನಮ್ಮಲ್ಲಿ. ಅಂದರೆ ಎಲ್ಲ ಥರದ್ದು ಕೊಡಬೇಕು ಅಂತ. ಈಗ ಒಬ್ರಿಗೆ ರಸಬಾಳೆ ಇಷ್ಟ, ಇನ್ನೊಬ್ರಿಗೆ ಕಾಡು ಬಾಳೆ ಇಷ್ಟ, ಮತ್ತೊಬ್ರಿಗೆ ನೇಂದ್ರ ಇಷ್ಟ. ಆ ಥರ ಈಗ ನಾವು ನೇರವಾಗಿ ಮಾರಾಟ ಮಾಡೋದ್ರಿಂದ ಈ ಕಸ್ಟಮರ್ಗೆ ನಾವು ಯಾವ್ದು ಬೇಕು ಅದನ್ನೇ ಒಂದು ಮೂರು ಥರ ನಾಲ್ಕು ಥರ ಇರುತ್ತೆ ಬಾಳೆಹಣ್ಣು. ಹಂಗಾಗಿ ಯಾವ ಗೊನೆ ಬಂದಿರುತ್ತೆ ಅದನ್ನು ಎಲ್ಲ ಕಾಲದಲ್ಲೂ, ಅಂದರೆ ಇವತ್ತು ಹಬ್ಬಕ್ಕೋ ಇಲ್ಲ ಹುಣ್ಣಿಮೆಗೋ ಆ ಥರ ಮಾರಲ್ಲ ನಾವು. ಪ್ರತಿ ವಾರನೂ ಬರ್ಬೇಕು ನಮಗೆ, ಪ್ರತಿ ವಾರನೂ ಒಂದು ಐವತ್ತು ಕೆ ಜಿ ನೂರು ಕೆ ಜಿ ಆ ಥರ ಬರೋ ಥರ ಒಂದು ಮೇಂಟೈನ್ ಮಾಡ್ತೀವಿ ಅದನ್ನು.
ಈಗ ಬೇರೆ ರೈತರೆಲ್ಲ ಏನು ಮಾಡ್ತಾರೆ, ಒಂದ್ಸಲ ನಾಟಿ ಮಾಡ್ಬಿಡ್ತಾರೆ. ಒಂದು ಎಕರೆಗೆ ಸಾವಿರದ ಇನ್ನೂರು ಗಿಡ ನಾಟಿ ಮಾಡ್ತಾರೆ. ನಮ್ಮಲ್ಲಿ ಆ ಥರ ಅಲ್ಲ. ಈಗ ನಮ್ದು ಐದು ಎಕರೆ ಭಾಳ ಐದು ಎಕರೆ ಜಮೀನಿದೆ. ಐದು ಎಕರೆಯಿಂದ ನಾವು ಐನೂರು ಗಿಡ ಇಟ್ಕೊಂಡಿದ್ವಿ ಅಷ್ಟೇ. ಐನೂರು ಗಿಡ ಅಂದರೆ ಎಲ್ಲ ಥರದನ್ನು, ಅದನ್ನು ಐನೂರನ್ನು ಒಂದೇ ಥರದ್ದು ಹಾಕೊಂಡಿಲ್ಲ.
ಹಾ,
ನಮಗೆ ಪ್ರತಿ ದಿನನೂ ಬಾಳೆಹಣ್ಣು ಬರಬೇಕು, ಪ್ರತಿ ದಿನನೂ ಇರಬೇಕು, ಪ್ರತಿ ವಾರನೂ ಇರಬೇಕು, ಪ್ರತಿ ತಿಂಗಳು ಇರಬೇಕು. ವರ್ಷದ ವರ್ಷಂಬತ್ತು ಕಾಲನೂ ಬಾಳೆ ಬೆಳಿಬೋದು. ಅದನ್ನ ಹಣ್ಣು ಬಾಳೆಹಣ್ಣು ಎಲ್ಲ ಕಾಲದಲ್ಲೂ ತಿನ್ಬೋದಲ್ಲ, ಚಿಕ್ಕವರಿಂದ ಹಿಡಿದು ವಯಸ್ಸಾದವ್ರ ತನಕನೂ ಬೇಕಾಗುತ್ತಲ್ಲ. ಅದು ಒಂದು ಪೂಜೆಗೆ ಆಗಲಿ ಯಾವುದಕ್ಕೆ ಆಗಲಿ ಆ ಒಂದು ಕಾರಣಕ್ಕೆ ಅದನ್ನು ಹಂತ ಹಂತವಾಗಿ ಇಟ್ಕೊಂಡಿದ್ದೀವಿ. ಆಮೇಲೆ ಒಂದು ಸಲ ನಾಟಿ ಮಾಡಿದ್ರೆ ಅದನ್ನು ಹತ್ತು ವರ್ಷ ಆಗಲಿ ಹದಿನೈದು ವರ್ಷ ಆಗಲಿ ನಾವು ಅದನ್ನು ಗಿಡ ತೆಗಿಯೋಕ್ಕೆ ಹೋಗಲ್ಲ, ತೆಗಿಯೋಕ್ಕೆ ಹೋಗಲ್ಲ, ಬರುತ್ತಾ ಇರುತ್ತೆ.
ತೆಗಿಯಕ್ಕೆ ಹೋಗಲ್ಲ, ನಿರಂತರವಾಗಿ ಬಾಳೆ ಬರ್ತಾನೇ ಇರುತ್ತೆ.
ಅದು ಮುಂದೆ ನೋಡ್ಬೋದು ಸರ್.
ಬನ್ನಿ ಗೌಡ್ರೆ, ಇದೇನ್ ಗೌಡ್ರೆ ಇಲ್ಲೇನೋ ಉಳಿಸಿದ್ರ ಏನ್ ಮಾಡೋದು ಗೌಡ್ರೆ ಇದು?
ಇದೀಗ ಇಲ್ಲಿ ನಾವು ಮೊದಲು ದಂಟು ಸೊಪ್ಪು ಬೆಳೆದಿದ್ವು, ಈಗ ಅದು ಸ್ವಲ್ಪ ಬಿತ್ತನೆಗೆ ಅಂತ ಬಿಟ್ಕೊಂಡಿದ್ದೀವಿ ಆ ಕಡೆ ಬೇರೆ.
ಹಾ. ಓ, ಇದಿಷ್ಟು ಬಿತ್ತನೆಗ್ ಬಿಟ್ಟಿರುವಂತ ದಂಟು.
ಹ್ಞೂ ಸರ್, ಅದೆಲ್ಲ ನಾವು ಕಿತ್ತು ಮಾರ್ಬಿಡೋದಿಲ್ಲ, ಮೇಯ್ನ್ ಬಿತ್ತನೆ ಬೇಕಲ್ಲ ನೆಕ್ಸ್ಟ್ ಬೆಳೆಗೆ.
ಹಾ, ಓಕೆ.
ಆ ಒಂದು ಕಾರಣಕ್ಕೆ ಸ್ವಲ್ಪ ದಂಟು ಬಿಟ್ಕೊಂಡಿದ್ದೀವಿ. ಮತ್ತೆ ಈಗಾಗಲೇ ಇಲ್ಲಿ ಪಾಲಕ್ ಹಾಕಿದ್ದೀವಿ,
ಇದ್ರಲ್ಲಿ ಪಾಲಕ್ ಇದೆ ಆಲ್ರೆಡಿ.
ಈಗ ಹಾಕಿದ್ದೀವಿ.
ಹಾ,
ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿನದಲ್ಲ ಬರುತ್ತೆ ಸರ್, ಇದು ಬರುತ್ತೆ.
ಪಾಲಕ್ ಬರುತ್ತಾ ಗೌಡ್ರೆ? ಇದು ಉಳ್ಮೇಲೆ ಯಾವ ತರ ಮಾಡ್ತೀರಾ ನೀವು? ನಿಮ್ದೆ ಚಿಕ್ಕ ಟಿಲ್ಲರ್ ಇದೆ.
ನಮ್ಮದೇ ಒಂದು ಚಿಕ್ಕದು ಒಂದು ಟಿಲ್ಲರ್ ಇದೆ, ಮಾರುತಿ ಕೃಷಿ ಉದ್ಯೋಗ ಅಂದ್ಬಿಟ್ಟು. ಅದೇ ಈ ಸಲ ದಸರಾದಲ್ಲಿ ಇದು ಮಾಡ್ರಲ್ಲ ನೋಡಿ, ಉದ್ಘಾಟನೆ ಮಾಡ್ರಲ್ಲ, ಮೆರವಣಿಗೆ ಎಲ್ಲ ಮಾಡ್ರಲ್ಲ, ಅದೇ ಒಂದು ಅವಾಗಲೇ ನಾನು ತಂದದ್ದು.
ಹೌದು. ಹಾ
ಇಡೀ ನಮ್ಮ Mysore ಇಗೆ ಫಸ್ಟ್ ನಾನೇ ತಂದಿದ್ದು.
ಹಾ,
ಈಗ ಸುಮಾರು ಜನ ತೊಗೊಂಡಿದ್ದಾರೆ ಅದು ನೋಡಿ ನೋಡಿ.
ಓಕೆ.
ಅದು ತುಂಬ ವೆಯ್ಟ್ ಇಲ್ಲ, ತುಂಬ ಈಸಿಯಾಗೈತೆ.
ಹ್ಮ್,
ಮತ್ತು ಅವರು ಅದನ್ನು ಮಾಡಿದವ್ರಿಗೂ ಅವ್ರಿಗೂ ಡಾಕ್ಟ್ರೇಟ್ ಎಲ್ಲ ಕೊಟ್ಟಿದ್ದಾರೆ ಸರ್, ತುಂಬ ಚೆನ್ನಾಗಿದೆ.
ಹೌದು,
ಅದರಲ್ಲಿ ಇನ್ನೊಂದೇನಪ್ಪ ಅಂದರೆ ನಾವು ಅಂತರ ಬೆಳೆನೂ ಇದು ಮಾಡ್ಬೋದು, ಬೇಸಾಯ ಮಾಡ್ಬೋದು, ಹಾಂ ಉಳುಮೆನೂ ಮಾಡ್ಬೋದು.
ಬೇಸಾಯ ಮಾಡ್ಬೋದು. ಗೌಡ್ರೆ, ಈ ಟ್ರ್ಯಾಕ್ಟ್ರಲ್ಲಿ ಉಳುಮೆಗೂ ಇದಕ್ಕೂ ನಿಮ್ಮ ಅಭಿಪ್ರಾಯ ಏನು ಗೌಡ್ರೆ?
ಅಲ್ಲ, ಟ್ರ್ಯಾಕ್ಟರ್ ಅಂದರೆ ಎಷ್ಟು ಬೇಕೋ ಅಷ್ಟು, ಆದಷ್ಟು ನಾವು ಎಷ್ಟು ಕಮ್ಮಿ ಮಾಡ್ತೀವಿ ಅಷ್ಟು ಕಮ್ಮಿನೇ ಮಾಡಿದ್ರೆ ಒಳ್ಳೆಯದು.
ಉಳುಮೆ.
ಅದು ಬೇಕಾಗೇ ಇಲ್ಲ, ಆದರೂ ವಿಧಿ ಇಲ್ಲ ಅಂದಾಗ ಮಾಡಬೇಕಾಗುತ್ತಲ್ಲ. ಹಂಗಾಗಿ ಅದನ್ನು ನಾವು ಈ ಐದು ನೇಗಿಲೆಲ್ಲ ಮಾಡಿಸೋದೇ ಇಲ್ಲ.
ಹ್ಮ್
ಒಡ್ಸೋದನ್ನು ನಾನು ರೋಟ್ರಿ ಮಾತ್ರ, ಅಂದರೆ ತುಂಬ ಕಳೆಗಳೇನಾದ್ರು ಬೆಳೆದ್ಬಿಡ್ತು ಅಂದರೆ ಅಂಥ ಒಂದು ಸಂದರ್ಭದಲ್ಲಿ ಬರೀ ರೋಟ್ರಿ ಒಂದು ಒಡ್ಸ್ಕೋತೀವಿ, ಇಲ್ಲಾಂದರೆ ನಮ್ಮದೇ ಮಿಷಿನಲ್ಲಿ. ಆಮೇಲೆ ಇದು ಬಿತ್ತನೆ ಮಾಡೋಕ್ಕೆಲ್ಲ ತುಂಬ ಈಸಿ. ಇದು ಬರೀ ಒಂದು ಐದರಿಂದ ಆರು ಇಂಚ್ ಅಷ್ಟೇ.
ಹ್ಮ್.
ಆಮೇಲೆ ಮತ್ತೆ ಇದರಲ್ಲಿ ಬರೀ ಮೂರೇ ಇಂಚ್ ಬೇಕಾದ್ರೂ ಉಳುಮೆ ಮಾಡ್ಬೋದು ಇದರಲ್ಲಿ.
ಓ, ಆ ಥರ ಒಂದು ಅಡ್ಜಸ್ಟ್ಮೆಂಟು ಇದೆ.
ಎಲ್ಲ ಇದೆ ಸರ್. ಇದು ಬ್ಲೇಡ್ ಇದೆ, ಮತ್ತು ಇದರಲ್ಲೂ ಇದಿದೆ, ಐದು ನೇಗಿಲೆಲ್ಲ ಇದೆ.
ಹಾ,
ಅಂದರೆ ಚಿಕ್ಕ ಚಿಕ್ಕದು ಒಂದು ಸಿಂಗಲ್ ನೇಗಿಲು ಇದೆ.
ಓಕೆ. ಹ್ಮ್, ಹೌದು ಹೌದು, ನೂರಲ್ಲಿ ಇದೊಂಥರ ಸೀತಾಫಲ, ಇದು ಮರಗೆಣಸಲ ಗೌಡ್ರ?
ಮತ್ತು ಇದು ಸೀತಾಫಲ. ಈಗ ನೀವು ನೂರು ಥರ ಅಂತ ಕೇಳಿದ್ರಲ್ಲ, ಎಲ್ಲಪ್ಪ ಅಂತ ಅಲ್ಲ, ಸೀತಾಫಲ ಇದೆ ಆ ಕಡೆ, ಇದು ಮರಗೆಣಸು, ಮತ್ತು ಅದು ಇದು ನೇರಳೆ, ಮತ್ತು ಇದು ಈ ಕಡೆ ಹುಣಸೆ, ಇದು ಹಲಸು,
ನೇರಳೆ, ಹುಣಸೆ, ಹಲ್ಸು. ಇದು ಯಾವ ವೆರೈಟಿ ಗೌಡ್ರ ಹಲ್ಸು?
ಇದು ಮಾಮೂಲಿ ನಾಟಿ ಇದೆ, ನಾಟಿನೇ.
ನಾಟಿ ಹಲ್ಸು. ಅದು ಈಗೆಲ್ಲ ಅದು ರುದ್ರಾಕ್ಷಿ ಹಲ್ಸು ಅಂತಾರಲ್ಲ, ಅದೇ ತರ ಗುಂಡಕ್ಕಿತ್ತಲ್ಲ, ಅದಕ್ಕೆ ಕೇಳಿದೆ.
ಅಲ್ಲಲ್ಲ, ಈಗ ನಾವು ಈಗ ಅದನ್ನು ಮಾಡಿದ್ದೀವಿ ಸರ್. ಈಗ ಅದು ಎಲ್ಲ ಎಲ್ಲೆಲ್ಲಿ ಸಿಗುತ್ತೆ, ನಾನು ಎಲ್ಲೋಯ್ತೀನಿ ಅಲ್ಲೆಲ್ಲ ಬಂದಾಗೆಲ್ಲ ಒಂದು ಗಿಡ ತಂದು ನಾಟಿ ಮಾಡೇ ಮಾಡ್ತೀನಿ.
ಹಾ ಹಾ ಹಾ,
ಇದು ಈಗಾಗಲೇ ಒಂದು ಹತ್ತು ಹದಿನೈದು ಕಿತ್ತಿದ್ದೀವಿ. ಇನ್ನು ಸ್ವಲ್ಪ ಬ ಅಂದರೆ ನಮ್ಗೆ ಯಾವಾಗ ಬೇಕು ಅವಾಗವಾಗ ಬಂದಂಗೆ ಬಂದಂಗೆ ಕೀಳ್ತಾ ಇರ್ತೀವಿ ಸರ್.
ಕಿತ್ಕೊಂತ ಇರ್ತೀರಾ.
ಹಾಂ
ಇದು ಹೆಂಗಿದೆ ಗೌಡ್ರ? ಸ್ವೀಟ್ ಇದೆಯಾ ಹೇಗೆ ಹಲ್ಸು?
ಹ್ಞೂ ಚೆನ್ನಾಗಿದೆ ಸರ್.
ಗೌಡ್ರ ಏನಿದೆ ಗೌಡ್ರ ಈ ತರ ಎಲ್ಲ ಹಾಕೊಂಡಿದಿರಲ್ಲ?
ಸರ್ ಇದು ಇದ್ರದ್ದೇ ಏನು ತ್ಯಾಜ್ಯ ಇದೆ ಅದನ್ನೆಲ್ಲ ಇಲ್ಲೇ ಹಾಕಿ ಮತ್ತೆ ಇದು ಸ್ವಲ್ಪ Jeevamrutha ಹಾಕಿದ್ರೆ ಸಾಕು, ಇಲ್ಲಿ ನಿಮ್ಗೆ ಎರೆಹುಳು ಎಲ್ಲ ಇದಾಗುತ್ತೆ.
ಹಾ
ಮತ್ತೆ ಇದು ಮಲ್ಚಿಂಗ್ ಮಾಡ್ದಂಗೆ. ಈಗ ನೋಡಿ ಇಲ್ಲಿ ನೀವೇ ನೋಡ್ತಾ ಇದ್ರಲ್ಲ, ಈಗ ಮಣ್ಣು
ಹಾ ಹಾ, ಹೌದು.
ಯಾವ ಮಟ್ಟಕ್ಕೆ ಇದೆ ಈಗ ನಮ್ಮದು ಮಣ್ಣು.
ಒಳ್ಳೆ ಟೀ ಪೌಡರ್ ಆದಂಗೆ ಆಗ್ಬಿಟ್ಟಿದೆ ಗೌಡ್ರ.
ಅಲ್ಲ, ಟೀ ಪೌಡ್ರಿಗಿಂತ ಹೆಚ್ಚಾಗಿ ಎಷ್ಟು ತಣ್ಣಗಿದೆ ಅಂದ್ರೆ ಇದು ಮಣ್ಣು.
ಹಾ ಹೌದು.
ಮತ್ತೆ ಇದು ಹೆಂಗೆ ಇದಾಗುತ್ತೆ ನೋಡಿ.
ಅಯ್ಯೋ ಹಾ ಹುಡಿನ ಯಾವಾಗ್ಲೂ.
ಹ್ಮ್ ಮತ್ತೆ ಒಂದು ಸ್ವಲ್ಪ ಮಳೆ ಬಂದ್ರೆ ಸಾಕು, ತೇವಾಗುತ್ತೆ.
ಹಾ
ಜೊತೆಗೆ ಇದು ಎಲ್ಲ ಕರಗಿ ಇದು ನಾವೊಂದು ಇನ್ನೂರು ಕೆ ಜಿ ಹಾಕಿದ್ರೆ ಒಂದು ನಲ್ವತ್ತರಿಂದ ಮೂವತ್ತು ಕೆ ಜಿ ಅಷ್ಟು, ಮೂವತ್ತು ನಲ್ವತ್ತು ಕೆ ಜಿ ಒಳ್ಳೆ ಗೊಬ್ಬರ ಆಗುತ್ತೆ ಇದು, ಒಳ್ಳೆ ಗೊಬ್ಬರ ಆಗುತ್ತೆ.
ಒಳ್ಳೆ ಗೊಬ್ಬರ ಆಗುತ್ತಾ? ಹಾ ಹಾ ಸೊ ನೀವು ಆಲ್ಮೋಸ್ಟ್ ಎಲ್ಲ ಗಿಡಕ್ಕೂ ಇದೇ ತರನೇ ಗೌಡ್ರೆ ಮಾಡೋದು?
ಹೌದು, ಪ್ರತಿ ಒಂದು ಗಿಡಕ್ಕೂ ಇದೇ ಥರ ಮಾಡಿದ್ದೀವಿ.
ಹಾ ಹಾ ಓಕೆ.
ಇದೊಂದೇ ಗಿಡ ಅಂತಲ್ಲ, ನೀವು ಯಾವುದೋ ಒಂದು ಫ್ಯಾಷನ್ ಫ್ರೂಟ್ ಆಗ್ಬೋದು, ಒಂದು ಬಾಳೆ ಗಿಡ ಆಗ್ಬೋದು, ಪ್ರತಿ ಒಂದಕ್ಕೂ. ಅಂದರೆ ಈಗ ಅದಕ್ಕೇನೆ ಈಗ ಇನ್ನೊಂದು ಏನು ಮಾಡಿದ್ದೀವಿ ಅಂದರೆ, ಈಗ ಇದೇ ಗಿಡದ ಇದಕ್ಕೆ ಕೊಡೋದ್ರ ಬದಲು ಈಗ ಬಾಳೆ ಗಿಡದನ್ನ ಇದಕ್ಕೆ ಹಾಕೋದು, ಇದ್ರನ್ನ ತೆಗೆದು ಬಾಳೆ ಗಿಡಕ್ಕೆ ಹಾಕೋದು, ಅವಾಗ ಇನ್ನೂ ಚೆನ್ನಾಗಿರುತ್ತೆ ಸರ್.
ಹಾ ಹಾ ಓ ಏನಕ್ಕೆ ಗೌಡ್ರ ಆತರ ಏನ್ ಏನಕ್ಕೆ ಆತರ ಅಂತ
ಅಲ್ಲ, ಅದು ಹೊಸದು ಇನ್ನೊಂದು ಒಂದು ಪ್ರಯತ್ನ ಪಡೋಣ ಅಂತ ಮಾಡಿದ್ವಿ.
ಅಂತ. ಓಕೆ, ನೀವೊಂದು ಪ್ರಯತ್ನ ಪಡ್ತಾ ಇದ್ರ, ಹೊಸ ಪ್ರಯತ್ನ.
ಹಾಂ ಹಾಂ ಅದರಲ್ಲಿ ಹೆಂಗಿರ್ತದೆ ಅಂತ
ಹ್ಮ್ ನಿಮ್ಗೆ ಏನಾದ್ರು ಡಿಫ್ರೆನ್ಸ್ ಕಂಡಿದ್ಯಾ ಗೌಡ್ರ ಈಗ ಜಸ್ಟ್?
ಅದೇ ಇವಾಗ ಮಾಡ್ತಾ ಇದೀವಿ ಸರ್. ನಮ್ಮಲ್ಲಿ ಹೆಂಗೆ ಅಂದರೆ ಮಾಡ್ತಾನೇ ಇರ್ತೀವಿ.
ಹಾ ಓಕೆ, ಸದಾಕಾಲ ನಿರಂತರ.
ಈಗ ನೋಡಿ, ಇದು ಮೊದಲು ಸ್ಟಾರ್ಟ್ ಮಾಡಿದಾಗ ಕಾಯಿ ಇದ್ರು ಬರೀ ನೂರೈವತ್ತು ನೂರು ಗ್ರಾಮ್ ನೂರೈವತ್ತು ಗ್ರಾಮ್ ಇತ್ತು ಅಷ್ಟೇನೆ.
ಹಾ
ಇವಾಗ ಒಂದು ಕೆ ಜಿ ಬರುತ್ತೆ ಇದು.
ಕಾಯಿ.
ಹ್ಞೂ ನೋಡಿ, ಈಗ ಇಲ್ಲೇ ಬಿದ್ದಿದೆಯಲ್ಲ, ಈಗ ಇದನ್ನ ಎಳೆದ್ರೆ ನಿಮ್ಗೆ ಕಮ್ಮಿ ಅಂದ್ರೆ ಮುಕ್ಕಾಲು ಕೆ ಜಿ ಮೇಲೆ ಇದೆ.
ಹಾ
ಬೇಕಾದ್ರೆ ಎಳೆದು ತೋರಿಸ್ತೀನಿ ಬೇಕಾದ್ರೆ.
ಓಕೆ ಗೌಡ್ರ, ಕೆಲವರು ನನ್ನ ತೋಟದಲ್ಲಿ ಆಕ್ಚುಲಿ ನಾನು ಈ ತರ ಒಂದೆಲ್ಗ ಹಾಕಿದ್ದೆ. ಆ ಕೆಲವ್ರು ಬಂದ್ಬಿಟ್ಟು ಇದು ಒರಿಜಿನಲ್ ಒಂದೆಲ್ಗ ಅಲ್ಲ, ಸೊ ಇದು ಹಾಕ್ಬಾರ್ದು.
ಇಲ್ಲ, ಇದು ಚಿಕ್ಕದು ತೋರಿಸ್ಬೇಕಲ್ಲ ನಿಮ್ಗೆ.
ಹಾ ಅಲ್ಲ, ಚಿಕ್ಕದಂತಲ್ಲ, ಇದೇನ್ ಹೇಳಿದ್ರು ಅಂದ್ರ ಒಡೆದಿರ್ತದ ಇಲ್ಲೊಂದು, ಇದನ್ನ ತಿನ್ಬಾರ್ದು ಒಳ್ಳೇದಲ್ಲ ಅಂತ ಅಂದ್ಬಿಟ್ರು ನನ್ಗೆ.
ಅಲ್ಲಲ್ಲ, ಹ
ನಾನ್ ತುಂಬಾ ಜನ ಕೊಡ್ತಿದ್ದೆ ನಮ್ಮ ತೋಟಕ್ ಬಂದವ್ರನ್ನ.
ಏನ್ ನೋಡದಿದೆ ಅಂತ, ಏನ್ ನೋಡದೆ ಏನ್ ನೋಡಿದೆ?
ಇದ್ರಲ್ಲಿ ಈ ತರ ಬರೋದಿಲ್ಲ ಒಂದೆಲ್ಗ, ಇನ್ನೊಂದ್ ಬೇರೆ ತರ ಬರುತ್ತೆ, ಅದನ್ನ ಕೊಡ್ಬೇಕು ಅಂದ್ರು.
ಹ್ಮ್ ಅಲ್ಲ, ಅವ್ರು ಹೇಳೋದು ಚಿಕ್ಕದು ನಾಟಿ, ಇದು ಫಾರ್ಮ್ ಅಂತ ಹೇಳೋದು.
ಹಾ
ಇದು ಆ ಥರ ಅಲ್ಲ, ಇದು ಚಿಕ್ಕದು ಅಂದ್ರೆ ಈಗ ಇಲ್ಲ ಯಾವ್ದೋ ಪೋಷಕಾಂಶ ಇರಲ್ವಲ್ಲ ಅಂತ ಕಡೆ ಚಿಕ್ಕದು ಇರುತ್ತೆ ನಮ್ಮಲ್ಲ.
ಹೌದು, ನಾನು ಅದನ್ನೇ ಹೇಳ್ದೆ.
ಇದು ಚೆನ್ನಾಗಿ ಒಳ್ಳೆ ಗೊಬ್ಬರ ಇದೆಯಲ್ಲ, ಅದಕ್ಕಂಗೆ ಇದು ದೊಡ್ಡದಾಗೆ ಬರುತ್ತೆ. ಇದು
ಓಕೆ, ಬಟ್ ಇದು ಒಂದೆಲ್ಗಾನೆ, ಇದ್ ನಾವು ತಿನ್ಬೋದಾ ಗೌಡ್ರ?
ಒಂದೇ ಅಲ್ಗನೆ. ಇದು ಒಬ್ರು ಮನೆ ಹತ್ರನೇ ತಂದು ಹಾಕಿರೋದು ಅವರು. ಇದು ಅವ್ರ ಪಾಟಲ್ಲಿ ಹಾಕೊಂಡಿದ್ರು, ಇದನ್ನ ತಗೊಂಡಾಗ ಹಾಕಿ ಅಂತ ಕೊಟ್ರು.
ಹಾ ಅಯ್ಯೋ, ಇದೊಳ್ಳೆ ಏನು ಈ ರಕ್ತ ಬೀಜಾಸುರನ್ ತರ ಒಂದ್ ಕಡೆ ಹಾಕಿದ್ರೆ ಅದ್ ಎಲ್ಲೆಲ್ಲೆಲ್ಲೆಲ್ಲಿ ಬರ್ತದ್ ಬರ್ತಾನೇ ಇರುತ್ತೆ.
ಇದು ಎಲ್ಲ ಕಡೆ ಬೆಳೆಯಕ್ಕೆ ಶುರು ಹೋಗ್ಬಿಡ್ತು, ಸಿಕ್ಕಾಪಟ್ಟೆ ಬೆಳೆ. ಹ್ಮ್ ಮತ್ತೆ ಅಲ್ಲೂ ಒಂದು ಅರಿಶಿನ ಇದೆ ನೋಡಿ,
ಹಾ ಹಾ ಏನ್ ಅರ್ಶನ ಗೌಡ್ರ ಇದು?
ಇದು ಕಪ್ಪ ಅರಿಶಿನ ಅಂತ ಅದು ಆ ಕಡೆದು.
ಕಪ್ಪ ಅರ್ಶನ ಅಂತ ಆ ಕಡೆ ಶುಂಠಿ.
ಈ ಕಡೆದು ಶುಂಠಿ, ಅಂದ್ರೆ ಇದು ದಪ್ಪ ಶುಂಠಿ. ಇದು ಅಂದ್ರೆ ಕ್ಯಾನ್ಸರ್ಗೆ ಸ್ವಲ್ಪ ಗುಣ ಆಗುತ್ತೆ ಅಂತ ಈಗ ಪ್ರಯತ್ನ ಪಡ್ತಾ ಇದ್ದಾರೆ.
ಹಾ
ಹಂಗಾಗಿ ಅದನ್ನು ಒಂದು ಸ್ವಲ್ಪ ನಾಟಿ ಮಾಡಿದ್ದೀವಿ ಸರ್. ಮತ್ತೆ ದನಗಳಿಗೆ ಏನಾದ್ರು ಇದಾದಾಗ ಅವಕ್ಕ ಇದನ್ನ ಕೊಡ್ತಾರೆ ಔಷಧಿಯಾಗಿ, ಹುಷಾರ್ ತಪ್ಪಿದಾಗ.
ಈ ಸತಿ ಹುಷಾರ್ ತಪ್ಪದಾಗ ಆಗ್ಲಿ ಅಂತ.
ಅದು ದಪ್ಪ ಬರುತ್ತೆ,
ಹಾ ಹಾ
ಅಲ್ಲಿ ಕಾಣ್ತದಲ್ಲ, ಅದು ಕಪ್ಪ ಅರಿಶಿನ ಅದು.
ಅದು ಕಪ್ಪ ಅರ್ಶನ ಉದ್ದ ಇರೋದು,
ಹಾಂ, ಆ ಕಡೆ ಆ ಕಡೆ ತೆಂಗಿನ ಮರದ ಗೆಡ್ಡೆ ಹತ್ರ ಇರೋದು.
ತೆಂಗಿನ ಗೆಡ್ಡೆ ಹತ್ರ ಅದೇ ಅದೇ ಅದು ಕಪ್ಪ ಅರ್ಶನ.
ಹ್ಮ್
ಕಪ್ಪಂತ ಗೊತ್ತಾಗ್ಬಿಡುತ್ತಲ್ಲ ಗೌಡ್ರ, ಅದ್ರ ಮೇಲೆ ಒಂದ್ ಸಣ್ಣಕ್ ಒಂದ್ ಕಪ್ ಕಲರ್ ಎಲೆ ಇರುತ್ತೆ.
ಅಲ್ಲ, ಎಲೆನೇ ಎಲೆನೇ ಕಾಣಿಸ್ತಾ ಇದೆ ನೋಡಿ ಅದು.
ಹೌದು. ಹಾ
ಹ್ಮ್ ಈಗ ಈ ತೆಂಗಿನ ಗಿಡಕ್ಕೆ ಅಂದರೆ ಲೈವ್ ಮಲ್ಚಿಂಗ್ ಇರಲಿ ಅಂತ.
ಹಾ. ಓಕೆ, ಒಂದ್ ಗಿಡಕ್ಕೆ ಲೈವ್ ಮಲ್ಚಿಂಗು, ಒಂದ್ ಗಿಡಕ್ಕೆ ಅಲ್ಲಿ ಡ್ರೈ ಮಲ್ಚಿಂಗು.
ಮಲ್ಚಿಂಗ್. ಹಾಂ,
ಸಾಕತ್ ಗೌಡ್ರೆ. ಹಾ
ಅಲ್ಲ ಈಗ ಇದು ನೋಡಿ, ಇದು ಈಗ ವರ್ಷ ಪೂರ್ತಿ ಹಿಂಗೆ ಇರುತ್ತೆ ಇದು.
ಹಾ ಹಾ
ಒಂದ್ಸಲ ಹಾಕಿದ್ರೆ ಸಾಕು. ಈಗ ನೋಡಿ, ಇದು
ಹೌದು,
ಇದು ಇಲ್ಲೇ ಬೀಜ ಆಗ್ತಾ ಇರುತ್ತೆ. ಮತ್ತೆ ಮಣ್ಣು ಹೆಂಗಿದೆ ಗೊತ್ತಾ ಇಲ್ಲಿ, ಅದಕ್ಕಿಂತನೂ ಇನ್ನೂ ಇದಾಗ್ತಾ ಇದೆ.
ಸೂಪರ್. ಹ್ಮ್
ಮತ್ತೆ ನಮ್ಗೆ ಇನ್ನೊಂದು ಏನು ಅನುಕೂಲ ಆಗುತ್ತೆ ಅಂದ್ರೆ ಇಲ್ಲಿ
ಹ್ಮ್
ಯಾವಾಗಲೂ ದ್ವಿದಳ ಧಾನ್ಯ ಇರುತ್ತಲ್ಲ, ಅದು ಜೇನಿಗೆ ತುಂಬಾ ಅನುಕೂಲ ಆಗುತ್ತೆ.
ಹೌದು, ಜೇನುಹುಳಕ್ಕೆ ಅದೇ ಸಣ್ಣ ಸಣ್ಣ ಹೂವ ಬಿಡ್ತಾ ಇರುತ್ತಲ್ಲ.
ಹಾ, ಬಿಡ್ತಾ ಇರ್ತದೆ.
ಹಾ
ಜೊತೆಗೆ ಇದು ತೆಂಗು ಏಕದಳ ಅಲ್ವಾ, ಹಂಗಾಗಿ ಇಲ್ಲಿಗೆ ದ್ವಿದಳ ಧಾನ್ಯ ಇತ್ತು ಅಂದಾಗ ತುಂಬಾ ಇನ್ನು ಹೆಲ್ಪ್ ಆಗುತ್ತೆ.
ಹೌದು.
ಮತ್ತೆ ಇದು ಎಲೆಗಳೆಲ್ಲ ಈಗ ನೋಡಿ ಇಷ್ಟು ಅಗಲದಿಂದ ಎಷ್ಟು ಎಲೆಗಳು ಉದುರ್ಬೋದು.
ಹಾ ಸಿಕ್ಕಾಪಟ್ಟೆ ಉದುರುತ್ತ.
ಹ್ಮ್ ನಾನು ಇದನ್ನ ಉಳ್ಸೋದು ಇಲ್ಲ, ಇದನ್ನ ಉಳ್ಬಾರ್ದು.
ಹಾ
ಕೆಲವರು ಉತ್ಬಿಟ್ಟು ಅದನ್ನ ಗೊಬ್ಬರ ಮಾಡ್ಬೇಕು ಅಂತಲ್ಲ, ಆ ಥರ ಅಲ್ಲ. ಇಲ್ಲಿ ಇದು ಈ ಥರ ಇದ್ರೆ ಎರೆಹುಳು ಬಂದು ಸೇರುತ್ತೆ ಇಲ್ಲಿಗೆ, ಮತ್ತೆ ಸೂಕ್ಷ್ಮ ಜೀವಾಣುಗಳು ಇರುತ್ತೆ, ಮತ್ತೆ ಇಲ್ಲಿಗೆ ಬಿಸಿಲು ಆಗಲ್ಲ. ಅಂದ್ರೆ ಇದು ಜಾಸ್ತಿ ಹೈಟಾಗೂ ಹೋಗಲ್ಲ. ಈಗ ಕೆಲವರು ಇದೆಲ್ಲ ಆಗುತ್ತೆ ಅಂತಾರೆ, ಇಲಿಗಳೆಲ್ಲ ಸೇರುತ್ತೆ ಅಂತಲ್ವಾ, ಇಲಿ ಸೇರಿದ್ರೆ ಒಳ್ಳೇದೇ.
ಹೌದು, ಅದು ಒಳ್ಳೇದು, ಅದು ಕೊಡ್ದಷ್ಟು ಅದೊಂಥರ ಉಳುಮೆ ಮಾಡ್ದಂಗೆ ಅಂತಾರೆ,
ಹಾ, ಉಳುಮೆ ಮಾಡೋದ್ರ ಜೊತೆಗೆ ಅದು ಮೇಲತ್ತಲ್ಲಾಗ ಇಲ್ಲಿರೋಂಥದ್ನೇ ಅದು ಹುರುಳಿಕಾಯಿ ಅದು ಇದು ಸಿಕ್ಕಿದಾಗ ಅದೇ ತಿಂದ್ಬಿಟ್ಟು ಅದು ಸಾಕಾಯ್ತದೆ.
<laughs> ಕೆಳಗಡೆನೆ ತಿನ್ಕೊಳೋದು.
ಅವಾಗ ಏನ್ ಮಾಡ್ತದೆ, ಅಲ್ಲೇ ಬಿಲ ಮಾಡ್ತಾ ಇರುತ್ತೆ, ಅದು ನೀರು ಅಲ್ಲೇ ಕುಡಿತದೆ, ಅಂತರ್ಜಲನೂ ಜಾಸ್ತಿ ಆಗುತ್ತೆ.
ಹೌದು.
ಜೊತೆಗೆ ನಮ್ಗೆ ಮೇಲೆ ನೋತ್ತಲ್ಲ ಅದು.
ಓಕೆ, ನಿಮ್ ತೆಂಗುನು ಸೇಫ್ ಆಗ.
ಹ್ಞೂ
ಹೌದು, ಖಂಡಿತ ಒಳ್ಳೆ ಐಡಿಯಾ ಗೌಡ್ರೆ ಇದು.
ಹ್ಞೂ
ತುಂಬಾ ಒಳ್ಳೆ ಇದೊಂದು ಒಳ್ಳೆ ಹೊಸ ಪ್ರಯತ್ನ, ಚೆನ್ನಾಗ್ ಮಾಡಿದೀರಾ ಗೌಡ್ರೆ.
ಹೌದು.
ಇಲ್ಲಿ ಏನಾರು ಹಾಕಿದ್ರ? ಇಲ್ಲ ಅಲ್ಲ?
ಇಲ್ಲಿ ಅದೇ ಸೊಪ್ಪು ಬೆಳಿತೀವಿ ಅಂದ್ರೆ ಇವಾಗ ಬೆಳೆಯಲ್ಲ.
ಹಾ
ಇಲ್ಲಿ ಅದೇ ಬಿಸಿಲು ಬರುತ್ತಲ್ಲ ಬೇಸಿಗೆ ಟೈಮ್, ಅಂದರೆ ಜನವರಿ ಫೆಬ್ರವರಿ ಮಾರ್ಚ್ ಟೈಮಲ್ಲಿ ಇಲ್ಲೆಲ್ಲ ಅವಾಗ ಸೊಪ್ಪು ಹಾಕ್ತಿರ್ತಾರೆ.
ಹಾ ಇಲ್ಲ ಸೊಪ್ಪು. ಇದೇನ್ ಗೌಡ್ರೆ ಇದು? ಕೆಶ್ವೆನಾ?
ಇದು ಕೆಶು, ಇದು
ಗೌಡ್ರ ಕೆಶ್ವೆ ಏನ್ ಮಾಡ್ತೀರಾ ನೀವು ಕೆಶ್ವೆ ಅಲ್ಲಿ?
ಇದು ಪತ್ರೊಡೆ ಮಾಡ್ತಾರೆ, ತುಂಬಾನೇ ಒಳ್ಳೇದು ಇದು. ಜಾಸ್ತಿ ಮಂಗಳೂರು ಸೈಡ್ನವರು ಬಳಸ್ತಾರೆ, ಜೊತೆಗೆ ಈಗ ನಾವು ಬಳಸ್ತಾ ಇದೀವಿ. ಮತ್ತು ಇದು ಇನ್ನೊಂದೇನಪ್ಪ ಅಂದರೆ ಕಿಡ್ನಿ ಸ್ಟೋನ್ಗೆಲ್ಲ ತುಂಬ ಬರ್ನ್ ಆಗುತ್ತಂತೆ ಕಿಡ್ನಿ ಸ್ಟೋನ್.
ಇದು ಪಸ ಇದು ಓ ಅದಕ್ಕೆ ಗೌಡ್ರೆ ನೀವು ನಮ್ಮ ಹಳೆ ಕಾಲದಲ್ಲೆಲ್ಲ ಈ ತಿಥಿ ಇಂಥ ಸಮಾರಂಭದಲ್ಲೆಲ್ಲ ಕೆಶ್ವೆ ಇಲ್ದಿದ್ ಅಡ್ಗೆನೆ ಇರ್ತಾ ಇರ್ಲಿಲ್ಲ, ಬರ್ತಾ ಇರ್ಲಿಲ್ಲ.
ಹಾಂ, ಅದೇ ಆವಾಗ ಯಾರು ಕಿಡ್ನಿ ಸ್ಟೋನೇ ಬರ್ತಾ ಇರಲಿಲ್ಲ, ಆಗೆಲ್ಲ ಹಾಸ್ಪಿಟ್ಲಲ್ಲಿ ಇತ್ತಾಗ. ಈಗ ಎಲ್ಲಿ ಒಂದೊಂದು ಇದಕ್ಕೂ ಗಲ್ಲಿ ಗಲ್ಲಿಗೂ ಹಾಸ್ಪಿಟ್ಲ್ ಆಗೈತೆ.
ಹೌದು, ಈಗ ಆಕ್ಚುಲಿ ಆ ತಿಥಿಯಲ್ಲಿ ಕೆಶ್ವೆದು ಇದು ಮಾಡೋದೇ ಇಲ್ಲ ಈಗ.
ಅದು ಮತ್ತೆ ಬಾಳೆ ದಿಂಡು ಇದನ್ನೆಲ್ಲ ಬಳಸ್ತಾ ಇದ್ರು.
ಹ್ಮ್ ಹೌದು ಗೌಡ್ರೆ, ಇದನ್ನ ನೀವು ಏನು ಎಲ್ಲಿಗೆ ಯಾರಿಗೆ ಕೊಡ್ತೀರಾ ಗೌಡ್ರೆ ನೀವು? ನಿಮ್ ನಿಮ್ಮಲ್ಲಿ ನಮ್ಮ ಸಖತ್ ಸೊಪ್ಪಲ್ಲಿ ಹೋಗುತ್ತಾ ಗೌಡ್ರೆ ಇದು?
ನಮ್ಮಲ್ಲೇ ಹೋಗುತ್ತೆ ಸರ್, ನಮ್ಮಲ್ಲೇ ಹೋಗುತ್ತೆ. ಹ್ಞೂ, ಹೋಗ್ತಾ ಇದೆ, ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಎಲ್ಲರೂ ಕೇಳಿ ಕೇಳಿ ಇಸ್ಕೊತಾರೆ ಇದನ್ನ.
ಹಾ ಹಾ ಇದು ಹೌದು.
ಕೇಳಿದವರು ಮಾತ್ರ ಕೊಡೋದು ಇದನ್ನ, ಸುಮ್ ಸುಮ್ಮನೆ ಕುಯ್ಕೊಂಡೋಗಿ ನಾವು ಬಿಸಾಕಲ್ಲ.
ಹಾ
ಯಾರು ಫೋನ್ ಮಾಡಿ ಮುಂಚಿತವಾಗಿ ಹೇಳಿರ್ತಾರೋ ಅವ್ರಿಗೆ ಮಾತ್ರ ಕೊಡೋದು ಅಷ್ಟೇ ಇದು.
ಕೊಡೋದು.
ಈಗ ಇದು Natural ಆಗಿ ಹೆಂಗ್ ಬರುತ್ತೆ ಅಂತ ಅಂದರೆ, ಇದು ಪ್ಯಾಷನ್ ಫ್ರೂಟ್.
ಹಾ
ಇದು ಬೇರೆ ಒಂದು ಯಾವುದೇ ಒಂದು ಖರ್ಚಿಲ್ದೇ ಒಂದು ಬೇರೆ ಒಂದು ಗಿಡ ಇದೆ, ಆ ಗಿಡದ ಮೇಲೆ ಇದನ್ನ ಹಾಕಿದ್ವಿ,
ಹೌದು ಹೌದು. ಆ ಗಿಡದ ಮೇಲೆನೆ ಜಸ್ಟ್ ಹಬ್ಬಕ್ಕೆ ಬಿಟ್ಬಿಟ್ಟಿದ್ದೀರಾ,
ಹಬ್ಬಕ್ಕೆ ಬಿಟ್ಟಿದ್ದೀವಿ. ಇನ್ನೊಂದು ಬರೀ ಇದನ್ನೇ ಒಂದು ನೆಟ್ ಸಿಸ್ಟಮ್ ಅಲ್ಲಿ ಮಾಡಿದ್ದೀವಿ.
ಮಾಡಿದ್ದೀರಾ.
ಹಾಂ
ಹಾ ಹಾ ಇಷ್ಟು ಗೌಡ್ರೆ ನಿಮ್ಮ ಪ್ಯಾಷನ್ ಫ್ರೂಟ್ದು ನೀವು ಮಾ ಒಂಥರ Natural ಆಗಿ ಬಿಟ್ಕೊಂಡಿರೋದು.
ಹಾಂ
ಇದೇನ್ ಗೌಡ್ರೆ ಪೂರ್ತಿ ಸೊಪ್ಪೆಲ್ಲ ಇಲ್ಲಿ ಹಿಂಗ್ ಜೋಡಿಸ್ಬಿಟ್ಟಿದ್ದೀರಾ?
ಇದು ಎಲ್ಲ ಮಣ್ಣೆಲ್ಲ ತೊಳಿಬೇಕಲ್ಲ ಸರ್.
ಹೌದು.
ಇದು ದಂಟಿನ ಸೊಪ್ಪು, ಇದು ಕೆಂಪು ದಂಟು, ಇದು ಹಸಿರು ದಂಟು.
ಹಾ
ಮತ್ತೆ ಜೊತೆಗೆ ಇಲ್ಲಿದೆ ನೋಡಿ,
ಓ, ಇದಿಷ್ಟು ಸೊಪ್ಪುಗಳ.
ಹಾಂ
ಓ, ಕೊತ್ತಂಬರಿ, ಮೆಂತ್ಯ, ಸಬ್ಸಿಗೆ,
ಹಾಂ ಇದು ಸಬ್ಸಿಗೆ, ಇದು ಕೊತ್ತಂಬರಿ, ನಾಟಿ ಕೊತ್ತಂಬರಿ, ಪಾಲಕ್ಕು, ಮತ್ತು ಮೆಂತ್ಯ ಇನ್ನೂ ಕೀಳ್ತಾ ಇದ್ದೀವಿ.
ಪಾಲಕ್ಕು. ಹ್ಮ್.
ಮತ್ತು ಆ ಕಡೆ ಬಸಳೆ ಇದೆ.
ಹಾ.
ಮತ್ತು ಇದು ಕೇಶವನ ಎಲೆಗಳು.
ಕೆಶ್ವಿನ ಎಲೆ.
ಹಾಂ ಸರ್, ಈಗ ಹೇಳಿದ್ರಲ್ಲ ಅದೇನಿದು.
ಹೌದು. ಆ, ಇದು ಗೌಡ್ರೆ ಹೆಂಗೆ ಗೌಡ್ರೆ ನೀವು ಒಂದ್ ಕಂತು ಮಾರ?
ಇದು ಒಂದು ಬಂಚೆ ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದೀವಿ ಸರ್.
ನೀವು ಇಪ್ಪತ್ತು ರೂಪಾಯಿ.
ಹಾಂ ಸರ್, ಅದೆಲ್ಲ seven rupees sir ಒಂದು ಬಂಚ್.
ಇವೆಲ್ಲ ಗೌಡ್ರೆ ಹೇಗೆ ಕೊಡ್ತೀರಾ? Seven rupees ಒಂದು. ಒಂದ್ ಕಟ್ಟು ಹತ್ತು ಏಳು ರೂಪಾಯಿ, ಮೂರ್ ಕಟ್ಟು ಇಪ್ಪತ್ತು, ಒಂದೇ ರೇಟು.
ಹಾಂ, ವರ್ಷ ಪೂರ್ತಿ ಒಂದೇ ರೇಟು. ಯಾವುದೇ ಸೊಪ್ಪು ತಗೊಳ್ಳಿ ನೀವು, ವರ್ಷ ಪೂರ್ತಿ ಒಂದೇ ರೇಟು.
ಹಾ, ಒಳ್ಳೆ ಕೆಲಸ.
ದಿನಕ್ಕೊಂದು ಮಾಡಬಾರ್ದು ಅಂತ, ಯಾಕಂದರೆ ಅವರು ಕಸ್ಟಮರ್ಗೂ ಅನುಕೂಲ ಆಗಬೇಕು.
ಇಲ್ಲ, ಅದು ಕರೆಕ್ಟ್ ತಗೊಳೋ.
ಆ ಒಂದು ಕಾರಣಕ್ಕೆ ನಾವು ಇವತ್ತಿನಿಂದ ಸರ್, ನಾನು ಹದಿನೈದು ವರ್ಷದಿಂದನೂ ಮಾಡ್ತಾಯಿದ್ದೀನಿ. ಅವಾಗೆಲ್ಲ ಬರೀ ಬರೀ ಮೂರು ರೂಪಾಯಿ ಕೊಡ್ತಾಯಿದ್ದೆ, ಆಮೇಲೆ ನಾಲ್ಕು ರೂಪಾಯಿ, ಆಮೇಲೆ ಐದು ರೂಪಾಯಿ, ಇವಾಗ ಏಳು ರೂಪಾಯಿ.
ಹ್ಮ್. ಇವಾಗ ಏಳು ರೂಪಾಯಿ.
ಹಾಂ
ಸೊ ಇದಿಷ್ಟು ನಾಳೆ ನಿಮ್ಮ Sakath Soppu ಸಿಕ್ಕುತ್ತೆ.
ಹಾಂ ಇದಿಷ್ಟೇ ಅಲ್ಲ, ಇನ್ನು ತೆಂಗಿನಕಾಯಿ ಇದೆ, ಬಾಳೆಹಣ್ಣಿದೆ, ಪಪ್ಪಾಯ ಇದೆ, ಒಂದು ಹದಿನೈದರಿಂದ ಇಪ್ಪತ್ತು ಐಟಮ್ ಇದ್ದೇ ಇರುತ್ತೆ ಸರ್, ಇದೇ ಇರ್ತದೆ.
ಇದೆ. ಹಾ, ಇದ್ದೇ ಇರುತ್ತೆ. ಹಾ ಹಾ ಹಾ.
ನಿಂಬೆಹಣ್ಣಿದೆ, ಎಲ್ಲ ಇದೆ. ಮತ್ತು ಇದು ಚಿಲ್ಲಿ ಇದೆ.
ಚಿಲ್ಲಿ, ಓ ಆಲ್ರೆಡಿ ಎಲ್ಲ ಗಾಡಿಗೆ ಲೋಡ್ ಮಾಡ್ಬಿಟ್ಟಿದ್ದೀರಾ.
ಇಲ್ಲ, ಇನ್ನೂ ಮಾಡಬೇಕು ಸರ್, ಇದು ಇನ್ನೂ ಮಾಡಬೇಕು.
ಹಾ
ಮತ್ತು ಮ್ಯಾಂಗೋ ಇದೆ.
ಹಾ ಹಾ.
ಮತ್ತು ಇಲ್ಲಿ ನೋಡಿ ಬಾಳೆ ದಿಂಡು, ಈರುಳ್ಳಿ,
ಹ್ಮ್.
ಅದು ಪಚ್ಚ ಗಾಡಿನಲ್ಲೇ, ಪುಟ್ಟ ಗಾಡಿನಲ್ಲೇ ಇದು ಮಾಡ್ಕೋತೀವಿ ಸರ್.
ಸೊ ಎಲ್ಲ ಈ ಗಾಡಿಲಿ ಹಾಕೊಂಡು ನೀವು ಎಲ್ಲ ನಿಮ್ಮ ಸಂತೆಯಲ್ಲಿ ಸಿಕ್ಕುತ್ತೆ.
ಹಾಂ, ಮತ್ತು ಇದು ಇದು ಬಸಳೆ ಸೊಪ್ಪು ಅಂತ ಇದು.
ಇದು ಬಸ್ಲೆ ಸೊಪ್ಪು.
ಹಾಂ, ಮತ್ತು ಈರುಳ್ಳಿ ನಾವು ಒಂದೇ ಸಲ ತಗೊಂಡಾಗಲ್ಲ ಸರ್, ಬನ್ನಿ ಅದನ್ನು ತೋರಿಸ್ತೀನಿ.
ಹಾ,
ಅದು ಈ ಥರ ನೇತಾಕಿರ್ತೀವಿ, ಅದು ಆವಾಗ ಹಾಳಾಗಲ್ಲ.
ಓಕೆ.